ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಗುರುವಾರ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಇವತ್ತು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನೂ ಸಹ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಇಲ್ಲಿ ಗುರುವಾರ ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸಹ ಸ್ನಾನನೆಲ್ಲ ಮುಗಿಸ್ಕೊಂಡು ಬಂದಿಲ್ಲಿ ದೇವ್ರ ಪೂಜೆ ಮಾಡೋದಕ್ಕೆ ಕೂತ್ಕೊಂಡಿದ್ದೀನಿ. ಹಾಗೆ ದೇವ್ರ ಪಾತ್ರೆ ಎಲ್ಲ ನಿನ್ನೆನೆ ತೊಳೆದಿಟ್ಟಿದ್ದೆ ನೋಡಿ. ಹಾಗೆ ದೇವ್ರ ಮನೆಯನ್ನ ಸಹ ನಿನ್ನೆನೆ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ಪೂಜೆ ಮಾಡೋದಕ್ಕೆ ಅಷ್ಟಾಗಿ ಏನು ಟೈಮ್ ಏನು ತೊಗೊಳ್ಳಿಲ್ಲ.
ಇನ್ನು ಇಲ್ಲಿ ಬೆಳಗ್ಗೆ ಪೂಜೆನೆಲ್ಲ ಮುಗಿಸ್ಕೊಂಡು ಹಾಗೆ ಅಡುಗೆ ಮನೆಗೆ ಬಂದು ಅನ್ನಕ್ಕೂ ಸಹ ಇಟ್ಕೊಂಡೆ. ಇನ್ನು ಅನ್ನಕ್ಕೆ ಇಟ್ಟಾದ ನಂತರ ರೊಟ್ಟಿಗೆ ಪಲ್ಯ ಬೇಕಾಗಿತ್ತು, ಹಾಗಾಗಿ ಇಲ್ಲಿ ಪಲ್ಯಕ್ಕೆ ಈ ತರಕಾರಿನ ಕಟ್ ಮಾಡ್ಕೊತಿದ್ದೀನಿ. ಈ ತರಕಾರಿನ ನೀವು ಏನಂತ ಕರಿತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಇದನ್ನು ಮೆಕ್ಕಿಕಾಯಿ ಅಂತ ಹೇಳ್ತೀವಿ. ಅಂದರೆ ಮಂಗಳೂರು ಸೌತೆಕಾಯಿ ಥರನೇ ಇರುತ್ತೆ, ಆದರೆ ಇದು ತಿನ್ನೋದಕ್ಕೆ ಒಂದು ಸ್ವಲ್ಪ ಹುಳಿ ಇರುತ್ತೆ. ಹಾಗೆ ಇದ್ರ ಪಲ್ಯ ಮಾತ್ರ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಇವಾಗ ಇಲ್ಲೂ ಬೆಂಗಳೂರಲ್ಲೂ ಸಹ ಈ ತರಕಾರಿ ಸಿಗೋದ್ರಿಂದ ಇವತ್ತು ಇದೇ ಪಲ್ಯನ ಮಾಡೋಣ, ಹೇಗಿದ್ರು ರೊಟ್ಟಿ ಮಾಡ್ತೀನಲ್ವಾ ಅಂತ ಹೇಳಿ ಈ ತರಕಾರಿನ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನಿಮ್ಮ ಕಡೆ ನೀವು ಈ ಥರ ತರಕಾರಿನ ನೋಡಿದ್ದೀರಾ ಅಥವಾ ಏನಾದರೂ ಈ ಥರ ತರಕಾರಿ ಪಲ್ಯನ ತಿಂದಿದ್ದೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಒಂದೊಂದು ಕಡೆ ಒಂದೊಂದು ಥರದ ತರಕಾರಿಗಳಿರ್ತವೆ. ನಮ್ಮ ಉತ್ತರ ಕನ್ನಡದ ಕಡೆ ಸಿಗುವಂತಹ ತರಕಾರಿ ತುಂಬಾ ರೇರು ಇಲ್ಲಿ ಸಿಗೋದು. ಅಂದರೆ ನಾರ್ಮಲ್ ತರಕಾರಿ, ಬೇಸಿಕ್ ತರಕಾರಿ ಅಂತ ಹೇಳ್ತೀವಲ್ವ, ಈ ಬದನೆಕಾಯಿ, ಹೀರೆಕಾಯಿ ಈ ಥರದ್ದೆಲ್ಲ ಸಿಕ್ಬಿಡುತ್ತೆ. ಹಾಗೆ ಈ ಥರ ನೋಡಿ ಈ ಮೆಕ್ಕಿಕಾಯಿ ಹಾಗೆ ತಿಪ್ಪರ್ಕಾಯಿ ಅಂತ ಹೇಳ್ತೀವಿ, ಆ ಥರ ತರಕಾರಿ ತುಂಬಾ ರೇರು ಇಲ್ಲಿ ಸಿಗೋದು. ಸಿಕ್ಕಾಗ ನಾನು ತೊಗೊಂಡು ಬಂದು ಪಲ್ಯಗಳನ್ನ ಮಾಡ್ತಾ ಇರ್ತೀನಿ. ಇನ್ನು ಇಲ್ಲಿ ಮೆಕ್ಕಿಕಾಯಿನ ನೀಟಾಗಿ ಕಟ್ ಮಾಡಿ ಅದನ್ನು ನೀರಿಗೆ ಹಾಕಿದ್ದೀನಿ. ಅಂದರೆ ಅದು ಹುಳಿ ಇರುತ್ತಲ್ವ, ಬೀಜನೆಲ್ಲ ತೆಗಿಬೇಕಾಗಿತ್ತು. ಹಾಗಾಗಿ ನೀರಿಗೆ ಹಾಕಿ ಅದನ್ನ ಒಂದು ಸರಿ ಅಥವಾ ಎರಡು ಸರಿ ವಾಶ್ ಮಾಡ್ಕೋಬೇಕಾಗಿತ್ತು. ಅದನ್ನು ಸಹ ವಾಶ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಅದಕ್ಕೆ ಇಲ್ಲಿ ಶೇಂಗಾನ ಹುರ್ಕೊತಾ ಇದ್ದೀನಿ. ಆ ಪಲ್ಯ ಮಾಡಬೇಕು ಅಂದರೆ ಶೇಂಗಾ ಪುಡಿ ಇರಲೇಬೇಕು. ಹಾಗಾಗಿ ಇಲ್ಲಿ ಪಲ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಶೇಂಗಾನ ಹಾಕ್ಬಿಟ್ಟು ಇಲ್ಲಿ ಹುರಿದು ಇಟ್ಕೊತಾ ಇದ್ದೀನಿ. ನಮ್ಮನೇಲಿ ಗುರೆಳ್ಳು ಪುಡಿ ಹಾಗೆ ಶೇಂಗಾ ಪುಡಿ ಒಂದೇ ಸರಿಗೆ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಆದರೆ ಈ ಸರಿ ಮಾತ್ರ ಬರೀ ಗುರೆಳ್ಳು ಪುಡಿನ ಮಾತ್ರ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕಂದರೆ ಶೇಂಗಾ ಪುಡಿನ ಜಾಸ್ತಿ ದಿನ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಾಗಲ್ಲ ನೋಡಿ. ಹಾಗಾಗಿ ಇನ್ನು ಇಲ್ಲಿ ಪಲ್ಯ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆನ ಹಾಕೊತಿದ್ದೀನಿ. ಒಂದು 2 ಸ್ಪೂನ್ ಆದರೆ ಸಾಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಗುರೆಳ್ಳು ಪುಡಿ ಹಾಗೆ ಶೇಂಗಾನ ಬಳಸೋದ್ರಿಂದ ಅದರಲ್ಲೂ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಇನ್ನು ಎಣ್ಣೆ ಕಾದಾದ ನಂತರ ಕರಿಬೇವಿನ ಸೊಪ್ಪು ಹಾಗೆ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ನೀಟಾಗಿ ಫ್ರೈ ಆಗಲಿ. ಅದಾದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಕ್ಕಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅಚ್ಚ ಖಾರದ ಪುಡಿ, ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಹಾಗೆ ನಮ್ಮ ಅಜ್ಜಿ ಅಥವಾ ನಮ್ಮಮ್ಮ ಯಾವ ಥರ ಮಾಡ್ತಿದ್ರು ಅಂದರೆ, ಇವಾಗ ನಾನೇನು ಒಗ್ಗರಣೆಗೆ ಹಾಕಿದ್ದೀನಲ್ವ ಈರುಳ್ಳಿ ಅದೆಲ್ಲ, ಅದೇನು ಹಾಕ್ತಾನೆ ಇರಲಿಲ್ಲ. ಬರೀ ಎಣ್ಣೆ ಹಾಗೆ ಕರಿಬೇವಿನ ಸೊಪ್ಪು ಹಾಕ್ತಿದ್ರು. ಜೀರಿಗೆ ಹಾಗೆ ಸಾಸಿವೆನೂ ಸಹ ಸೇರಿಸ್ತಾ ಇರಲಿಲ್ಲ ಪಲ್ಯಗೆ. ಮೆಕ್ಕಿಕಾಯಿನ ಹಾಕ್ಬಿಟ್ಟು ಮೇಲ್ಗಡೆ ಮಸಾಲೆ ಖಾರ, ಉಪ್ಪು ಹಾಗೆ ಹುಚ್ಚೆಳ್ಳು ಪುಡಿನ ಹಾಕ್ಬಿಟ್ಟು ಪಲ್ಯ ಮಾಡೋರು. ತುಂಬ ರುಚಿಯಾಗಿರೋದು. ಅದಲ್ಲದೆ ಸೌದೆ ಒಲೆ ಮೇಲೆ ಮಾಡ್ತಿದ್ರು. ಸೌದೆ ಒಲೆ ಮೇಲೆ ಮಾಡಿರುವಂತಹ ಅಡುಗೆ ಟೇಸ್ಟೇ ಬೇರೆ ಅಲ್ವಾ. ಇವಾಗಂತೂ ಸೌದೆ ಒಲೆ ಸಿಗೋದೇ ಇಲ್ಲ ಅಂತ ಅನ್ಕೊತೀನಿ. ಹಳ್ಳಿಗಳಲ್ಲೆಲ್ಲ ಇರುತ್ತೆ.
ಈ ಥರ ಬೆಂಗಳೂರಲ್ಲೆಲ್ಲ ಸೌದೆ ಒಲೆ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ಹಾಗೆ ನಮ್ಮಮ್ಮನೂ ಸಹ ಮಸಾಲೆ ಖಾರ ಏನಾದರೂ ಮಾಡಿದರೆ ನನಗೂ ಸಹ ಕೊಟ್ಟು ಕಳಿಸಿರ್ತಾರೆ. ನಾನೇನಂದರೆ ಮಸಾಲೆ ಖಾರ ಇದ್ದಾಗ ಎಲ್ಲ ಅಡುಗೆಗೂ ಮಸಾಲೆ ಖಾರನ ಹಾಕ್ಬಿಟ್ಟು ಅಡುಗೆ ಮಾಡಿ ಅದನ್ನು ಖಾಲಿ ಮಾಡಿಬಿಟ್ಟಿರ್ತೀನಿ. ಈ ಥರ ಟ್ರೆಡಿಷ್ನಲ್ ಆಗಿರುವಂತಹ ಅಡುಗೆ ಮಾಡುವಾಗ ಮಸಾಲೆ ಖಾರ ಅನ್ನೋದು ಇರೋದೇ ಇಲ್ಲ. ಆವಾಗ ಅನ್ಕೊತಾ ಇರ್ತೀನಿ, ಅಯ್ಯೋ ಮಸಾಲೆ ಖಾರ ಇದ್ದಿದ್ರೆ ಚೆನ್ನಾಗಿರೋದಲ್ವ ಟೇಸ್ಟು ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ಮೆಕ್ಕಿಕಾಯಿ ಕುದಿಯೋದಕ್ಕೆ ಎಷ್ಟು ಬೇಕು ನೋಡಿ ನೀರು ಅಷ್ಟನ್ನು ಹಾಕ್ಕೊಂಡು ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಕುದಿ ಬರೋದಕ್ಕೆ ಬಿಡಬೇಕಾಗುತ್ತೆ. ಕುದಿ ಬಂದಾದ ನಂತರ ಆ ಶೇಂಗಾ ಪುಡಿ ಹಾಗೆ ಗುರೆಳ್ಳು ಪುಡಿನ ಸೇರಿಸ್ಕೊತಿದ್ದೀನಿ. ಸೇರಿಸ್ಕೊಂಡು ಇದನ್ನು ಇನ್ನೊಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಪಲ್ಯ ಏನಂದರೆ ಒಂದು ಸ್ವಲ್ಪ ರಸ ಥರ ಇರಬೇಕು, ಅಂದರೆ ಗ್ರೇವಿ ಅಂತೀವಲ್ವ, ಆ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಈ ಪಲ್ಯ. ಡ್ರೈ ಡ್ರೈ ಆಗಿ ಮಾಡಿದರೆ ಅಷ್ಟಾಗಿ ರುಚಿ ಬರೋದಿಲ್ಲ. ಹಾಗಾಗಿ ನಾನು ಸಹ ಇಲ್ಲೊಂದು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಂಡು ಗ್ರೇವಿ ಥರ ಈ ಪಲ್ಯನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಹಾಗೆ ಈ ಪಲ್ಯ ಮಾಡುವಾಗ ಇದರದ್ದು ಘಮ ಮಾತ್ರ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಇವತ್ತು ನಾನು ಉಪವಾಸ ಬೇರೆ ಇದ್ದಿದ್ದಕ್ಕೂ ಈ ಪಲ್ಯ ಮಾಡಿದ್ದಕ್ಕೂ ನನಗೆ ಮಾತ್ರ ಯಾವಾಗ ಉಪವಾಸ ಬಿಡ್ತೀನಿ, ಯಾವಾಗ ಈ ಪಲ್ಯನ ತಿಂತೀನಿ ಅಂತ ಅನ್ನೋ ಥರ ಆಗ್ಬಿಟ್ಟಿತ್ತು. ಅಷ್ಟು ಅದ್ರದ್ದು ಪರಿಮಳ ಬರ್ತಾ ಇತ್ತು ನನಗೆ ಮಾತ್ರ. ಇನ್ನು ಇಲ್ಲಿ ಪಲ್ಯನೂ ಸಹ ಮಾಡಿದ್ದಾಯ್ತಲ್ವ, ಇನ್ನು ಅದಕ್ಕೆ ರೊಟ್ಟಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಹಿಟ್ಟನ್ನು ಸಹ ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಇನ್ನು ಇವತ್ತು ನಾನು ಉಪವಾಸ ಇರೋದ್ರಿಂದ ಒಂದು 10 ಅಥವಾ 12 ರೊಟ್ಟಿ ಮಾಡಿದರೆ ಸಾಕಾಗುತ್ತೆ. ಯಾಕಂದರೆ ನಾನು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇರ್ತೀನಿ. ರಾತ್ರಿ ಒಂದು ಹೊತ್ತು ಮಾತ್ರ ಊಟ ಮಾಡಬೇಕಾಗಿರುತ್ತೆ. ಹಾಗಾಗಿ ಇನ್ನು ಮಕ್ಕಳಿಗೆ ಹಸ್ಬೆಂಡ್ಗೆ ಬಾಕ್ಸಿಗೆ ತೊಗೊಂಡೋಗೋದಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಇವತ್ತು ರೊಟ್ಟಿ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಇಲ್ಲಿ ಅದಕ್ಕೆ ಮಾತ್ರ ಇಲ್ಲಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಹಿಟ್ಟಿಗೆ ಜಿಗಿನೂ ಸಹ ಮಾಡ್ಕೊತಾ ಇದ್ದೀನಿ. ಈ ಥರ ಬಿಸಿನೀರಲ್ಲಿ ಜಿಗಿ ಮಾಡ್ಕೊಳ್ಳಿಲ್ಲ ಅಂದರೆ ಜೋಳದ ರೊಟ್ಟಿ ಅನ್ನೋದು ಲಟ್ಸೋದಕ್ಕೂ ಬರಲ್ಲ, ಹಾಗೆ ತಟ್ಟೋದಕ್ಕೂ ಸಹ ಬರೋದಿಲ್ಲ. ಹಾಗಾಗಿ ಈ ಥರ ಜಿಗಿನ ಮಾಡ್ಕೊಳ್ಳೇಬೇಕಾಗುತ್ತೆ. ಯಾರಾದರೂ ಹೊಸಬ್ರು ಏನಾದರೂ ಜೋಳದ ರೊಟ್ಟಿ ಕಲಿಬೇಕು ಅನ್ನೋರಾದರೆ ಈ ಥರ ಮೊದಲಿಗೆ ಜಿಗಿ ಹಾಕ್ಕೊಂಡು ಫಸ್ಟಿಗೆ ರೊಟ್ಟಿ ಮಾಡಿ, ಆವಾಗ ಫಸ್ಟ್ ಟೈಮ್ ಮಾಡೋರು ಸಹ ರೊಟ್ಟಿನ ತುಂಬ ಚೆನ್ನಾಗಿಯೇ ಮಾಡ್ತಾರೆ. ನನಗೂ ಅಷ್ಟೇನೆ, ಮದುವೆ ಆಗಿ ಬಂದು ಹೊಸ್ತ್ರಲ್ಲಿ ರೊಟ್ಟಿ ಮಾಡಬೇಕು ಅಂದರೆ ಅಯ್ಯೋ ರೊಟ್ಟಿ ಮಾಡಬೇಕಾ, ನಂಗೆ ರೊಟ್ಟಿ ಚೆನ್ನಾಗೇ ಬರಲ್ವಲ್ಲಪ್ಪ, ಹೆಂಗೆ ಮಾಡೋದು ಅಂತ ಅನ್ಕೊತಾ ಇದ್ದೆ. ಆಮೇಲೆ ಆಮೇಲೆ ಇದನ್ನು ಈ ಥರ ಮಾಡೋದನ್ನ ಕಲಿತ ಮೇಲೆ ಇವಾಗ ರೊಟ್ಟಿ ಅನ್ನೋದು ಫಟಾಫಟ್ ಅಂತ ಮಾಡಿ ತೆಗೆದುಬಿಡ್ತೀನಿ. ಅಷ್ಟು ಸುಲಭ ಆಗ್ಬಿಟ್ಟಿದೆ ನನಗೆ ಇವಾಗ ರೊಟ್ಟಿ ಮಾಡೋದು. ಅದಲ್ಲದೆ ನಾವು ಉತ್ತರ ಕರ್ನಾಟಕದವರಾಗಿರೋದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ಲ ಹೆಣ್ಮಕ್ಳಿಗೆ ರೊಟ್ಟಿ ಮಾಡೋದಕ್ಕಂತೂ ಬಂದೇ ಬರುತ್ತೆ ಅಲ್ವಾ. ಹಾಗಾಗಿ ಚಿಕ್ಕ ವಯಸ್ಸಲ್ಲೇ ಕಲಿಸ್ಬಿಡ್ತಾರೆ. ಅಂದರೆ ಒಂದು 8-9ನೇ ಕ್ಲಾಸಿಗೆಲ್ಲ ರೊಟ್ಟಿ ಮಾಡೋದನ್ನು ಕಲಿಸ್ಬಿಟ್ಟಿರ್ತಾರೆ ಅಲ್ಲೆಲ್ಲ. ನಾನು ನಮ್ಮ ಮನೇಲಿ ಒಂದು ಸ್ವಲ್ಪ ಲೇಟಾಗಿಯೇ ಕಲಿಸಿದ್ದಾಯಿತು ನಮ್ಮಮ್ಮ. ಅಂದರೆ ನಾನು ಮದುವೆ ಆಗಿ ಬಂದು ಹೊಸ್ತ್ರಲ್ಲಿ ಅಡುಗೆ ಮಾಡೋದನ್ನೆಲ್ಲ ಕಲ್ತಿರೋದು. ನಮ್ಮ ಅಪ್ಪನ ಮನೇಲಿ ಇರುವಾಗ ನಾನು ಯಾವುದೇ ಅಡುಗೆಯನ್ನು ಮಾಡ್ತಾನೆ ಇರಲಿಲ್ಲ. ಏನಾದರೂ ಮಾಡೋದಕ್ಕೆ ಹೋಗೋಣ ಅಂದರೆ ನಮ್ಮಪ್ಪ ಬೇಡ ಬಿಡಮ್ಮ ಅಂತ ಹೇಳೋರು. ಹಾಗಾಗಿ ಎಲ್ಲ ನನ್ನ ಗಂಡನ ಮನೆಗೆ ಬಂದ ಮೇಲೆ ನಾನು ಎಲ್ಲ ಅಡುಗೆನೂ ಸಹ ಮಾಡೋದನ್ನು ಕಲಿತು ಇವಾಗ ಪರ್ಫೆಕ್ಟಾಗಿ ಅಡುಗೆ ಮಾಡೋದನ್ನು ಕಲ್ತಿದ್ದೀನಿ. ಹೊಸ್ತ್ರಲ್ಲಿ ಒಂದು ಸ್ವಲ್ಪ ಭಯ ಭಯ ಅನ್ನಿಸ್ತಾ ಇರುತ್ತೆ, ಅಯ್ಯೋ ರೊಟ್ಟಿ ಚೆನ್ನಾಗಿ ಬರುತ್ತೋ ಇಲ್ವೋ, ಎಲ್ಲಿ ಹರಿದೋಗುತ್ತೋ ಏನೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ಒಂದು ಅಥವಾ ಎರಡು ಸರಿ ಆ ಥರ ಆಗುತ್ತೆ. ಮೂರನೇ ಸರಿ ಮಾತ್ರ ಪರ್ಫೆಕ್ಟಾಗಿ ನಾವು ರೊಟ್ಟಿನ ಮಾಡ್ಕೋಬೋದು. ಇನ್ನು ನೋಡ್ತಾ ಇರ್ಬೋದು ನೀವಿಲ್ಲಿ ನಾನು ಸಹ ಯಾವ ಥರ ಮಾಡ್ತಾಯಿದ್ದೀನಿ ರೊಟ್ಟಿ ಅಂತ ಹೇಳ್ಬಿಟ್ಟು. ನನಗೆ ತಟ್ಟೋದಕ್ಕೂ ಸಹ ಬರುತ್ತೆ, ಹಾಗೆ ಲಟ್ಸೋದಕ್ಕೂ ಸಹ ಬರುತ್ತೆ. ಆದರೆ ನಾವಿರೋದು ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಬೆಳಗ್ಗೆ ಬೆಳಗ್ಗೆನೇ ಈ ಥರ ರೊಟ್ಟಿ ತಟ್ಟಿದ್ರೆ ಫಸ್ಟ್ ಫ್ಲೋರ್ ಹಾಗೆ ಗ್ರೌಂಡ್ ಫ್ಲೋರಲ್ಲಿರೋರಿಗೆ ಒಂದು ಸ್ವಲ್ಪ ಇರಿಟೇಟ್ ಆದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ನಾನಿಲ್ಲಿ ತಟ್ಟೋದಕ್ಕೇನು ಜಾಸ್ತಿ ಹೋಗೋದೇ ಇಲ್ಲ, ಬರೀ ರೊಟ್ಟಿನೇ ಲಟ್ಟಿಸ್ಕೊಂಡು ರೊಟ್ಟಿನ ಮಾಡ್ತೀನಿ. ಇನ್ನು ಈ ರೊಟ್ಟಿ ಹೆಂಗಂದರೆ ಚಪಾತಿ ಥರ ಮೊದಲೇ ಮಾಡಿಟ್ಕೊಂಡು ಆಮೇಲೆ ಬೇಯಿಸೋದಕ್ಕಂತೂ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಒಂದು ಸೈಡು ರೊಟ್ಟಿನೂ ಸಹ ಬೇಯಿಸ್ಕೊತ ಒಂದು ಸೈಡು ರೊಟ್ಟಿನೂ ಸಹ ಲಟ್ಟಿಸ್ಕೊತಾ ಇದ್ದೀನಿ. ಈ ಥರ ಒನ್ ಬೈ ಒನ್ ಮಾಡೋದ್ರಿಂದ ಗ್ಯಾಸು ಸಹ ಸೇವ್ ಆಗುತ್ತೆ, ಹಾಗೆ ರೊಟ್ಟಿ ಅನ್ನೋದು ಬೇಗನೆ ಆಗಿಬಿಡುತ್ತೆ. ಈ ಚಪಾತಿ ಆದರೆ ನಾವು ಆರಾಮಾಗಿ ಎಲ್ಲ ಚಪಾತಿನೂ ಲಟ್ಟಿಸ್ಕೊಂಡು ಇಟ್ಕೋಬೋದು, ಆದರೆ ರೊಟ್ಟಿನ ಆ ಥರ ನಾವು ಮೊದಲಿಗೆ ಲಟ್ಟಿಸ್ಬಿಟ್ಟು ಇಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇನ್ನು ಇಲ್ಲಿ ಫಸ್ಟ್ನೇ ರೊಟ್ಟಿನೂ ಸಹ ಬೇಯಿಸಿದ್ದಾಯಿತು. ಇದನ್ನು ಬೇಯೋ ಅಷ್ಟರಲ್ಲಿ ಇನ್ನೊಂದು ರೊಟ್ಟಿನೂ ಸಹ ನಾನು ಲಟ್ಟಿಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಸಹ ಇಲ್ಲಿ ಬೇಯಿಸ್ಕೊತ ಇದ್ದೀನಿ. ಇನ್ನು ಇವತ್ತಿನ ಅಡುಗೆನೇ ಮುಗ್ದೋಯ್ತು ನಂದು. ಬೆಳಗ್ಗೆ ರೈಸ್ನೂ ಸಹ ಮಾಡ್ಕೊಂಡಿದ್ದೆ, ಹಾಗೆ ನಿನ್ನೆ ನೈಟೇ ಸಾಂಬಾರನ್ನ ಮಾಡ್ಕೊಂಡಿದ್ದೆ ಅಲ್ವಾ, ಇವಾಗ ರೊಟ್ಟಿನೂ ಸಹ ಮುಗ್ದೋಯ್ತು. ಬೆಳಗ್ಗೆ ನೋಡಿ 1 ಅವರ್ ಬೇಗ ಎದ್ಬಿಟ್ರೆ ನಮ್ಮ ಕೆಲಸ ಅನ್ನೋದು ಬೇಗನೆ ಆಗ್ಬಿಟ್ಟಿರುತ್ತೆ. ಇವತ್ತು 8:30 ಅನ್ನೋಷ್ಟರಲ್ಲಿ ನಂದು ಎಲ್ಲ ಕೆಲಸನೂ ಸಹ ಮುಗ್ದೇ ಹೋಗಿತ್ತು. ಬಟ್ಟೆನೂ ಸಹ ಆಗೋಗಿತ್ತು ಇವತ್ತು, ಯಾಕಂದರೆ ಮಕ್ಕಳು ಸಹ ಬೇಗನೆ ಎದ್ದಿದ್ರಲ್ವ, ಹಾಗಾಗಿ ಎಲ್ಲ ಕೆಲಸನೂ ನಾನು 8:30 ಅನ್ನೋಷ್ಟರಲ್ಲಿ ಮುಗಿಸ್ಕೊಂಡ್ಬಿಟ್ಟಿದ್ದೆ. ಇನ್ನು ಅಡುಗೆನೂ ಸಹ ಆಗಿತ್ತಲ್ವ, ಮಕ್ಕಳಿಗೆ ಹಾಗೆ ಹಸ್ಬೆಂಡ್ ಬಾಕ್ಸಿಗೆ ಇಲ್ಲಿ ಲಂಚ್ನ ಕಟ್ಟಿ ಕಳಿಸ್ತಾ ಇದ್ದೀನಿ. ಇವತ್ತಿನ ಲಂಚ್ ಇವತ್ತು ಮೆಕ್ಕೆಕಾಯಿ ಪಲ್ಯ, ಬಿಸಿ ರೊಟ್ಟಿ, ಅನ್ನ, ಸಾಂಬಾರು. ಹಾಗೆ ಮಕ್ಕಳು ಅಷ್ಟೇ ಈ ಪಲ್ಯನ ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ಅವರಿಗೆ ರೊಟ್ಟಿನೇ ಹಾಕಿ ಕಳಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಬೆಳಗ್ಗೆ ನಾನೇನು ರೊಟ್ಟಿ ಮಾಡಿರ್ತೀನಲ್ವ, ಅದನ್ನೇ ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ. ನನಗೆ ರೈಸ್ ಬೇಕು, ಬೇರೆ ಅಡುಗೆ ಮಾಡಿಕೊಡು ಅಂತ ಏನು ಕೇಳೋದಿಲ್ಲ. ನಾವು ಮೊದಲಿಂದನೂ ಅಭ್ಯಾಸ ಮಾಡಿರ್ಸಿರ್ತೀವಲ್ವ, ಅದೇ ಥರ ಅವರು ಇರ್ತಾರೆ. ನಾವು ಮೊದಲಿಗೆನೇ ರೊಟ್ಟಿ ತಿನ್ನಲ್ಲ, ಬರೀ ತಿಂಡಿ ತಿಂತಾರೆ ಅವರು ಅಂತ ನಾವು ಅದನ್ನು ರೊಟ್ಟಿ ಮಾಡಿಬಿಟ್ರೆ ಅವರು ಅದನ್ನೇ ಬೇಡ್ತಾ ಇರ್ತಾರೆ. ಹಾಗಾಗಿ ನಾವು ಮನೇಲಿ ಯಾವ ಅಡುಗೆ ಮಾಡಿರ್ತೀವಿ ನೋಡಿ, ಅದನ್ನು ತಿನ್ನೋ ಅಭ್ಯಾಸ ಮಾಡ್ಕೋಬೇಕಾಗತ್ತೆ. ಅಂದರೆ ಇವಾಗೇನೋ ನಮ್ಮ ಮನೇಲಿ ಇರುವಾಗ ಪರವಾಗಿಲ್ಲ, ನಾವೇನಾದರೂ ಎಲ್ಲಾದರೂ ಹೋದಾಗ ಏನಾದರೂ ಅವ್ರೇನಾದರೂ ಹಠ ಮಾಡಿದರೆ ನಾನು ಇದನ್ನು ತಿನ್ನಲ್ಲ ಅದನ್ನು ತಿನ್ನಲ್ಲ ಅಂತ ಅಂದಾಗ ತುಂಬಾ ಬೇಜಾರಾಗುತ್ತಲ್ವ. ಹಾಗಾಗಿ ಮನೇಲಿ ನಾವು ಏನು ಅಡುಗೆನ ಪ್ರಿಪೇರ್ ಮಾಡಿರ್ತೀವಲ್ವ, ಅದನ್ನು ತಿನ್ನೋದನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸಿ, ಅವಾಗ ನಾವು ಎಲ್ಲೇ ಹೋದ್ರೂ ಸಹ ನಮಗೆ ಕಷ್ಟ ಅನ್ಸೋದೇ ಇಲ್ಲ. ಇನ್ನು ಇಲ್ಲಿ ಬಾಕ್ಸ್ನು ಸಹ ಕಟ್ಟಿದ್ದಾಯಿತು. ಹಾಗೆ ಅವ್ರವ್ರ ಲಂಚ್ ಬಾಕ್ಸಿಗೆ ಎಲ್ಲ ಬಾಕ್ಸನ್ನು ಇಟ್ಟು ಬಾಟಲ್ಲು ಹಾಗೆ ನ್ಯಾಪ್ಕಿನ್ ಎಲ್ಲ ಏನಿರುತ್ತಲ್ವ ಅದನ್ನು ಇಲ್ಲಿ ಹಾಕಿ ಕಳಿಸ್ತಾ ಇದ್ದೀನಿ. ನೋಡಿ, ಬೆಳಗ್ಗೆ ಎದ್ಬಿಟ್ಟು ಈ ಥರ 3 ಜನಕ್ಕೂ ನಾನು ಬಾಕ್ಸ್ ಮಾಡಬೇಕಾಗತ್ತೆ. ಹಾಗಾಗಿ ಒಂಚೂರು ಬೆಳಗ್ಗೆ ಬೇಗನೆ ಎದ್ದೇಳಬೇಕಾಗತ್ತೆ ನಾನು. ಇನ್ನು ಇವರೆಲ್ಲ ಹೋದ್ಮೇಲೆ ಏನು ಕೆಲಸ ಇರೋದಿಲ್ಲ, ಆರಾಮಾಗಿ ರೆಸ್ಟ್ ಮಾಡ್ಕೋಬೋದು. ಇಲ್ಲ ಬೇರೆ ಏನಾದರೂ ಕೆಲಸಗಳಿದ್ರೆ ಕ್ಲೀನಿಂಗ್ ಕೆಲಸ ಅದನ್ನೆಲ್ಲ ಮಾಡಿಕೊಂಡು ಕೂತ್ಕೋಬೋದು. ಇನ್ನು ಅವರೆಲ್ಲ ಹೋದಾದ್ಮೇಲೆ ನನಗೆ ಮತ್ತೆ ಏನು ಕೆಲಸ ಇಲ್ಲದೆ ಇರೋ ಕಾರಣಕ್ಕೆ ನಾನು ವೀಡಿಯೋನ ಮಾಡೋದಕ್ಕೆ ಹೋಗಿರಲಿಲ್ಲ. ಇನ್ನು ಇಲ್ಲಿ ಸಂಜೆ ಟೈಮಲ್ಲಿ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ದೀಪನೆಲ್ಲ ಹಚ್ಚಿದ್ದಾಯಿತು. ದೀಪ ಎಲ್ಲ ಹಚ್ಚಾದ ನಂತರ ಇಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡೋಣ, ನಾನು ಬೆಳಗ್ಗೆಯಿಂದ ಉಪವಾಸ ಇದ್ದೆ ಅಲ್ವಾ, ನನಗೂ ಸಹ ಹೊಟ್ಟೆ ಹಸಿತಾಯಿತು. ಹಾಗಾಗಿ ಮನೇಲಿ ಗೋಬಿ ಇತ್ತು, ಗೋಬಿ ಪಕೋಡ ಅಥವಾ ಗೋಬಿ ಬಜ್ಜಿ ಮಾಡೋಣ ಅಂತೇಳಿ ಇಲ್ಲಿ ಅದಕ್ಕೆ ಏನೇನು ಬೇಕು ನೋಡಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇವತ್ತು ಗೋಬಿ ಬಜ್ಜಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಬಿಸಿ ನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಉಪ್ಪು ಹಾಗೆ ಅರಿಶಿನ ಏನು ಸೇರಿಸ್ಕೊತಾ ಇಲ್ಲ ಇವತ್ತು. ಹಾಗೇನೆ ಗೋಬಿನ ಒಂದು 5 ನಿಮಿಷ ಬಿಸಿನೀರಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ, ಏನಾದರೂ ಹುಳ ಇದ್ದರೆ ಆಚೆ ಬರಲಿ ಅನ್ನೋ ಕಾರಣಕ್ಕೆ. ಇನ್ನು ಒಂದು 5 ನಿಮಿಷ ಆದ ನಂತರ ಇದನ್ನು ನೀಟಾಗಿ ಬಸಿದ್ಬಿಟ್ಟು ತೊಗೊಂಬರ್ಬೇಕಾಗುತ್ತೆ. ಒಂದು 5 ನಿಮಿಷ ಬಿಸಿನೀರಲ್ಲೇ ಇದು ಹಾಗೇನೆ ಇರಬೇಕು. ಇಲ್ಲಿ ಗೋಬಿನ ಬೇಯಿಸ್ಕೋಬಾರ್ದು ನಾವು, ಬರೀ ಬಿಸಿ ನೀರಿಗೆ ಹಾಕಿ ನೆನೆಸಿ ಇಟ್ಕೊತಾ ಇದ್ದೀನಿ ಅಷ್ಟೇ. ಇನ್ನು 5 ನಿಮಿಷ ಆದಾದ ನಂತರ ಇಲ್ಲಿ ಬಿಸಿ ನೀರನ್ನೆಲ್ಲ ಶೋಧಿಸ್ಕೊಂಡು ಗೋಬಿ ಏನಿತ್ತಲ್ವ ಅದನ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ತೊಗೊಂಬಂದಿರುವಂತಹ ಗೋಬಿನ ಮಿಕ್ಸಿಂಗ್ ಬೌಲಿಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಹಾಗೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಖಾರಕ್ಕೆ ಅನುಗುಣವಾಗಿ ಇಲ್ಲಿ ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು 3/4 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಓಮ್ ಕಾಳನ್ನು ಕ್ರಷ್ ಮಾಡಿ ಸೇರಿಸ್ಕೊತಿದ್ದೀನಿ. ಈ ಥರ ಕ್ರಷ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಅದರದ್ದು ಪರಿಮಳ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಹಾಗಾಗಿ ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಸೇರಿಸ್ಕೊತಾ ಇದ್ದೀನಿ. ಸೋಡಾ ಹಾಕೊಳ್ಳೋದ್ರಿಂದ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಿಮಗೆ ಸೋಡಾ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇನ್ನು ಇದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಒಂದು 4 ಸ್ಪೂನ್ ಆಗುವಷ್ಟು ಮಾತ್ರ ಇವಾಗ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಗೇನೆ ಮೊದಲು ಡ್ರೈ ಆಗಿಯೇ ಕಲಿಸ್ಕೋಬೇಕಾಗತ್ತೆ. ಯಾಕಂದರೆ ನಾವು ಗೋಬಿನ ನೀರಿಂದ ತೆಗ್ದಿರ್ತೀವಿ ನೋಡಿ, ಅದರಲ್ಲೂ ನೀರಿನ ಅಂಶ ಇರುತ್ತೆ. ನಾವು ಮೊದಲೇ ನೀರು ಹಾಕೊಂಡ್ಬಿಟ್ರೆ ಹಿಟ್ಟನ್ನೋದು ಬೇಗನೆ ತೆಳುವಾಗ್ಬಿಟ್ಟಿರುತ್ತೆ. ಹಾಗಾಗಿ ಮೊದಲಿಗೆ ಇಲ್ಲಿ ಹಾಗೆ ಡ್ರೈ ಆಗಿಯೇ ನಾನು ಕಲಿಸ್ಕೊತಾ ಇದ್ದೀನಿ. ಬೇಕಾದರೆ ಆಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಬೋದು. ಇವಾಗ ಡ್ರೈ ಆಗಿ ಕಲಿಸ್ಕೊಂಡ್ಮೇಲೆ ನಾನು ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಹಾಕಿರುವಂತಹ ಹಿಟ್ಟೇನಿದೆ ಅಲ್ವಾ, ನೀಟಾಗಿ ಗೋಬಿಗೆ ಹಿಡ್ಕೋಬೇಕು. ಆ ಥರ ಇದನ್ನು ಕಲಿಸ್ಕೊಳ್ಳೋಣ. ಹಾಗೆ ನಿಮ್ಗೆ ಇಲ್ಲಿ ಹಿಟ್ಟು ನಮಗೆ ಜಾಸ್ತಿ ಬೇಕು ಅಂದರೆ ನೀವು ಹಿಟ್ಟನ್ನು ಜಾಸ್ತಿ ಸೇರಿಸ್ಕೊಳ್ಳಿ. ನನಗೆ ಹಿಟ್ಟು ಅಷ್ಟಾಗಿ ಬೇಕಾಗಿರಲಿಲ್ಲ ಕಡಲೆ ಹಿಟ್ಟು, ಹಾಗಾಗಿ ನಾನು ಒಂದು ಸ್ವಲ್ಪನೇ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡಿದ್ದೀನಿ. ಇನ್ನು ಇದು ಒಂದು ಸ್ವಲ್ಪ ನೆನಿಲಿ, ಅಂದರೆ ಹಾಕಿರುವಂತಹ ಮಸಾಲೆ ಏನಿತ್ತಲ್ವ ಅದು ಪೂರ್ತಿಯಾಗಿ ಗೋಬಿಗೆ ಹಿಡ್ಕೋಬೇಕು ಒಳಗಡೆ ಎಲ್ಲ. ಹಾಗಾಗಿ ಒಂದು 5 ನಿಮಿಷ ಇದನ್ನು ಹಾಗೇನೆ ಬಿಡ್ತಾ ಇದ್ದೀನಿ. ಹಾಗೆ ಎಣ್ಣೆನೂ ಸಹ ಕಾಯೋದಕ್ಕೆ, ಇನ್ನು ಹಾಗೆ ಮಕ್ಕಳಿಗೆ ಹಾಲು ಕೊಡಬೇಕಾಗಿತ್ತು ಅಂತ ಹೇಳಿ ಪಕ್ಕದಲ್ಲಿ ಹಾಲನ್ನು ಸಹ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ. ಇನ್ನು ಹಾಲು ಬಿಸಿ ಮಾಡೋ ಅಷ್ಟರಲ್ಲಿ ಎಣ್ಣೆನೂ ಸಹ ಕಾದಿತ್ತು. ಇವಾಗ ಇಲ್ಲಿ ಒಂದೊಂದಾಗಿ ಗೋಬಿನ ಬಿಟ್ಕೊಂಡ್ಬಿಡೋಣ, ಗೋಬಿ ಬಜ್ಜಿನ. ನೋಡಿ ಎಣ್ಣೆ ಯಾವ ಥರ ಕಾದಿದೆ ಅಂತ ಹೇಳ್ಬಿಟ್ಟು. ಇನ್ನು ಕಾಯ್ದಿರುವಂತಹ ಎಣ್ಣೆಗೆ ಒಂದೊಂದಾಗಿ ಗೋಬಿನ ಬಿಟ್ಕೊತಿದ್ದೀನಿ. ಹಾಗೆ ಇದನ್ನು ಲೋ ಫ್ಲೇಮಲ್ಲಿ ನಾವು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಗೋಬಿನೂ ಸಹ ನೀಟಾಗಿ ಬೆಂದ್ಕೋಬೇಕು ನೋಡಿ. ಹೈ ಫ್ಲೇಮಲ್ಲಿ ನಾವೇನಾದರೂ ಬೇಯಿಸ್ಕೊಂಡ್ಬಿಟ್ರೆ, ಫ್ರೈ ಮಾಡ್ಕೊಂಡ್ಬಿಟ್ರೆ ಮೇಲ್ಗಡೆ ಹಿಟ್ಟೇನಿದೆ ಅಲ್ವ ಅದು ಮಾತ್ರ ಚೆನ್ನಾಗಿ ಬೆಂದಿರುತ್ತೆ, ಆದರೆ ಗೋಬಿ ಒಳಗಡೆ ನೀಟಾಗಿ ಬೆಂದಿರೋದಿಲ್ಲ. ಹಾಗಾಗಿ ಹಾಗೆ ಗೋಬಿನ ಎಣ್ಣೆಗೆ ಹಾಕಿದ ತಕ್ಷಣವೇ ಸೌಟಿಂದ ಅದನ್ನು ತಿರುವಾಕೋದಕ್ಕೇನು ಹೋಗ್ಬಿಡಿ, ಒಂದು 5 ನಿಮಿಷ ಹಾಗೇನೆ ಬಿಡಿ. 5 ನಿಮಿಷ ಆದ ನಂತರ ಈ ಥರ ಎಲ್ಲ ಗೋಬಿ ಬಜ್ಜಿ ಏನಿತ್ತಲ್ವ ಅದನ್ನು ನೀಟಾಗಿ ಇನ್ನೊಂದ್ಸರಿ ಟರ್ನ್ ಮಾಡಿಕೊಂಡು ಒಂದು 5 ನಿಮಿಷ ಮತ್ತೆ ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರು ಸಹ ಚೇಂಜ್ ಆಗಿದೆ. ಮೇಲ್ಗಡೆ ಕ್ರಿಸ್ಪಿ ಆಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಗೋಬಿ ಮಂಚೂರಿ ಥರ ಕ್ರಿಸ್ಪಿಯಾಗಿ ಏನಿರೋದಿಲ್ಲ ಒಳಗಡೆ ಎಲ್ಲ, ಮೇಲ್ಗಡೆ ಮಾತ್ರ ಕ್ರಿಸ್ಪಿ ಆಗಿರುತ್ತೆ. ಯಾಕಂದರೆ ಅಕ್ಕಿ ಹಿಟ್ಟು ಇದೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು ಅದಾದ ನಂತರ ಇಲ್ಲಿ ನಾನು ತೆಗಿತಾ ಇದ್ದೀನಿ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂದರೆ ಚಿಕನ್ ಪಕೋಡ ಅಂತಲೇ ಅನ್ಕೋಬೋದು, ಆ ಥರ ಕಾಣ್ತಿತ್ತು ನೋಡೋದಕ್ಕೆ ಮಾತ್ರ. ಈ ಮಕ್ಕಳಿಗೆ ಏನಾದರೂ ಚಿಕನ್ ಪಕೋಡ ಬೇಕು ಅಂತ ಕೇಳ್ತಾರೆ ನೋಡಿ, ಅಂಥ ಟೈಮಲ್ಲಿ ಈ ಥರ ಮಕ್ಕಳಿಗೆ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಇದೇ ಥರನೇ ಎಲ್ಲ ಬ್ಯಾಚನ್ನು ಸಹ ನಾನು ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಹಾಗೆ ಲಾಸ್ಟ್ ಬ್ಯಾಚ್ ಏನು ಡೀಪ್ ಫ್ರೈ ಮಾಡ್ತಿದ್ನಲ್ವ, ಅದ್ರ ಜೊತೆಗೇ ಇಲ್ಲಿ ಕರ್ಬೇವಿನ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ಥರ ಎಣ್ಣೆಯಲ್ಲಿ ಕರೆದಿರೋಂತಹ ಕರ್ಬೇವಿನ ಸೊಪ್ಪು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಿಮಗೆ ಇಷ್ಟ ಇದ್ದರೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈ ಥರ ಹಾಕೋದ್ರಿಂದ ಮಕ್ಕಳು ಸಹ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ನಾನು ಹಾಕಿದ್ದೀನಿ. ಇನ್ನು ನೋಡ್ತಾ ಇರ್ಬೋದು ನೀವು ಗೋಬಿ ಬಜ್ಜಿ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು, ಸಖತ್ ಟೇಸ್ಟಿಯಾಗಿತ್ತು. ಹಾಗೆ ಸಂಜೆ ಟೈಮಲ್ಲಿ ಏನಾದರೂ ತಿನ್ನಬೇಕು ಅಂದಾಗ ಈ ಥರ ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ನಾವು ಯಾವಾಗಲೂ ಗೋಬಿ ಮಂಚೂರಿ ಅಥವಾ ಗೋಬಿ 65 ತಿಂತಾನೆ ಇರ್ತೀವಿ. ಒಂದ್ಸರಿ ಈ ಥರ ಗೋಬಿ ಬಜ್ಜಿನ ಮಾಡಿಕೊಡಿ, ಮಕ್ಕಳಿಗೂ ಸಹ ಇಷ್ಟ ಆಗುತ್ತೆ. ಹಾಗೆ ನಾನು ಇವತ್ತು ಇದ್ರ ಕಾಂಬಿನೇಷನ್ ಆಗಿ ಬೆಲ್ಲದ ಟೀನ ಮಾಡಿದ್ದೆ. ಬೆಲ್ಲದ ಟೀ ಜೊತೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಗೋಬಿ ಬಜ್ಜಿ. ಇನ್ನು ಟೀ ಹಾಗೆ ಸ್ನ್ಯಾಕ್ಸ್ನ ಮುಗಿಸ್ಕೊಂಡು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ನಾಳೆಗೆ ಅಕ್ಕಿನ ನೆನೆಸಿದ್ದೆ. ಯಾಕೋ ಇವತ್ತು ಮನೆಯಲ್ಲಿ ಮಿಕ್ಸಿಗೆ ಹಾಕೋದಕ್ಕೆ ಬೇಜಾರಾಗಿತ್ತು. ಅಂದರೆ ಇನ್ನು ಮಿಕ್ಸಿಗೆ ಹಾಕಿದರೆ ಅದನ್ನೆಲ್ಲ ಯಾರು ತೊಳ್ಕೊಂಡು ಕೂತ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಗ್ರೈಂಡರ್ಗೆ ಹಾಕ್ಸ್ಕೊಂಬರೋಣ ಅಂತ ತೊಗೊಂಡು ಹೋಗಿದ್ದೆ. ಆದರೆ ಇವತ್ತು ಏನೋ ಗೊತ್ತಿಲ್ಲ, ಅಂಗಡಿನೇ ಓಪನ್ ಆಗಿರಲಿಲ್ಲ. ಇನ್ನು ಅಲ್ಲಿವರೆಗೂ ಹೋಗ್ಬಿಟ್ಟು ಮತ್ತೆ ಮನೆಗೆ ಬಂದುಬಿಟ್ಟು ಇಲ್ಲಿ ನಾನೇ ಮಿಕ್ಸಿಯಲ್ಲಿ ರುಬ್ಕೊತಾ ಇದ್ದೀನಿ ಹಿಟ್ಟನ್ನ. ಇಲ್ಲ, ನಾನು ಅಂದ್ಕೊಂಡಿದ್ದ ಕೆಲಸ ಅಂತೂ ಆಗಲಿಲ್ಲ. ಇನ್ನೇನು ಮಾಡೋದು, ಮಿಕ್ಸಿ ಜಾರು ಹಾಗೆ ಮಿಕ್ಸಿ ಕ್ಲೀನ್ ಮಾಡೋದು ಅದೊಂದು ಕೆಲಸನೇ ಅಲ್ವಾ ಅಂತೇಳಿ ಇಲ್ಲಿ ಹಿಟ್ಟನ್ನು ಸಹ ರುಬ್ತಾ ಇದ್ದೀನಿ. ಈ ದೋಸೆ ಪಡ್ಡು ಅದೇನಾದರೂ ಮಾಡಬೇಕಂದ್ರೆ ಒಂಚೂರು ಬೇಜಾರು ಅಂತ ಅನ್ನಿಸ್ತಾ ಇರುತ್ತೆ, ಮಾಡೋ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ ಇವಾಗ ಹಿಟ್ಟನ್ನು ರುಬ್ಬಬೇಕಾ, ಅದು ಜಾರ್ ತೊಳಿಬೇಕು, ಹಾಗೆ ಮಿಕ್ಸಿ ಅದೆಲ್ಲ ನೀಟಾಗಿ ಒರೆಸಿ ಇಟ್ಕೋಬೇಕು. ಹಾಗಾಗಿ ಇವತ್ತು ಇದಕ್ಕೇ ನಾನು ಗ್ರೈಂಡರ್ಗೆ ಹೋಗಿ ಹಾಕ್ಸ್ಕೊಂಬರೋಣ ಅಂತ ಹೋದೆ, ಆ ಕೆಲಸನೂ ಸಹ ಆಗಲೇ ಇಲ್ಲ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.